ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರವು ಒಂದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಬಿ ಜೆ ಪಿ ಪಕ್ಷದಿಂದ ಶಾಸಕರಾಗಿ ಚುನಾಯಿತರಾಗಿದ್ದಾರೆ. ಆದರೆ ಇತ್ತೀಚೆಗಷ್ಟೇ ಅವರು ಪಕ್ಷವನ್ನು ತೊರೆದಿದ್ದೇನೆ, ಕಾಂಗ್ರೆಸ್ಗೆ ಬೆಂಬಲಿಸಿದ್ದೇನೆ ಅಂತಕ್ಕ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜ ಅನ್ನುವ ವಿಷಯ ಇವತ್ತು ನಮಗೆ ಕಂಡು ಬಂದಿದೆ ಸ್ನೇಹಿತರೆ. ಕೆಂಗೇರಿಯ ಇರ್ತಕ್ಕಂಥ ಒಂದು ವಾರ್ಡ್ ಕಚೇರಿಗೆ ಹೋದಾಗ ಅಲ್ಲಿ ಎಸ್ ಟಿ ಸೋಮಶೇಖರ್ ಅವರ ಫೋಟೋ ಪ್ರಧಾನಿ ನರೇಂದ್ರ ಫೋಟೋ ಜೊತೆಗೆ ವಿರಾಜಮಾನವಾಗಿ ಕಾಣ್ತಾ ಇತ್ತು. ಅಲ್ಲಿರ್ತಕ್ಕಂಥ ಸಂಘಟನೆಯನ್ನು ಕೇಳಿದಾಗ ಇವರು ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ನಿಶ್ ಇದ ಸ್ತಬ್ಧರಾಗಿದ್ದು, ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಪಕ್ಷಕ್ಕೆ ಅವರು ಬೆಂಬಲಿಸ್ತಾರೆ, ಆಂತರಿಕವಾಗಿ ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯು ನಮಗೆ ಲಭ್ಯವಾಗಿದೆ ಸ್ನೇಹಿತರೆ.
ಮೇಡಮ್ ಶೋಭಾ ಕರಂದ್ಲಾಜೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಅದ್ರ ಬಗ್ಗೆ ಮಾತಾಡಿ ಸರ್.
ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕುಮಾರಿ ಶೋಭಾ ಕರಂದ್ಲಾಜೆಯವರು
ಯಾರಾದ್ರು.
ಈ ಬಾರಿ ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಲೋಕಸಭಾ ಕ್ಷೇತ್ರಕ್ಕೆ. ಕಳೆದ ಎರಡು ಸಾವಿರದ ಎಂಟರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ಇಲ್ಲಿ ಸ್ಪರ್ಧೆ ಮಾಡಿ ಎರಡು ಸಾವಿರದ ಹದಿಮೂರವರೆಗೂ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಜನ ಮನ್ನಣೆ ಗಳಿಸಿದ್ದಾರೆ. ಹಾಗಾಗಿ ಅದೇ ರೀತಿ ಇಲ್ಲಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಮತ್ತೊಮ್ಮೆ ಉತ್ತರ ಲೋಕಸಭಾ ಕ್ಷೇತ್ರದಿಂದ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಜನ ಮನಸ್ಸಲ್ಲೂ ಇದೆ, ಜನರಲ್ಲೂ ಇದೆ. ಈಗಾಗಲೇ ಅವರು ಎರಡು ಬಾರಿ ಸಂಸದರಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಸಚಿವರಾಗೂ ಸಹ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಆಗಿದೆ, ಅದ್ರ ಬಗ್ಗೆ ತಮ್ಮ ಒಪಿನಿಯನ್ ಏನು ಹೇಳ್ತೀರಾ?
ಒಳ್ಳೆ ಒಳ್ಳೆಯ ವಿಶ್ವಾಸದೊಂದಿಗೆ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು, ಕುಮಾರಣ್ಣವರು ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರ ಕನಸು ಅಷ್ಟೇ, ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮೋದಿಜಿಯವರು ಆಯ್ಕೆ ಆದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕಕ್ಕೆ ಹೆಚ್ಚು ಹೆಚ್ಚು ನೀರಾವರಿ ಸೌಲಭ್ಯಗಳು, ಎಲ್ಲೆಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು, ಅನುದಾನ ತಂದು ನಾವು ಮಾಡ್ತೀವಿ ಅಂತಕ್ಕಂಥ ಭರವಸೆಯಿಂದ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಸರ್, ಈಗ ಮತದಾರರಿಗೆ ತಾವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಮತದಾರರು ಒಟ್ಟಾರೆಯಾಗಿ ಭೌಗೋಳಿಕವಾಗಿ ನಾವು ಅವಲೋಕನ ಮಾಡೋದಾದರೆ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಕಾಂಗ್ರೆಸ್ಸು ದುರಾಡಳಿತ, ಕಾಂಗ್ರೆಸ್ಸಿನ ಬ- ಪರ ಪರಿಹಾರ ನೀತಿಯನ್ನು ನಿವಾರಣೆ ಮಾಡದ ರೀತಿ ಇರೋದು, ಎಲ್ಲೆಲ್ಲಿ ಏನೇನು ಕೆಲಸ ಕಾರ್ಯಗಳು ವಿಳಂಬಗಳಾಗ್ತಾ ಇದೆ ಅಂತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲೆಲ್ಲಿ ಬಾಂಬ್ಗಳಾಗ್ತಾ ಇದ್ದಾರೆ, ಎಲ್ಲೆಲ್ಲಿ ಕೊಲೆ ಸುಲಿಗೆಗಳಾಗ್ತಾ ಇದೆ ಈ ಸರ್ಕಾರ ಬಂದ ಮೇಲೆ ಅಂತಕ್ಕಂಥದ್ದು ಜನಗಳ ಮನಸ್ಸಲ್ಲಿ ಆಳವಾಗಿ ಬೇರೂರಿದೆ. ಹಾಗಾಗಿ ಜನಗಳ ಮನಸ್ಸಲ್ಲೇ ಇದೆ, ಮತ್ತೊಮ್ಮೆ ಬಿ ಜೆ ಪಿ ಸರ್ಕಾರ ಬರಬೇಕು, ಎನ್ ಡಿ ಎ ಸರ್ಕಾರ ಬರಬೇಕು, ಮತ್ತೊಮ್ಮೆ ಆ, ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮೋದಿಯವರು ಆಯ್ಕೆ ಆಗಬೇಕು ಅಂತ ಜನರ ಮನಸ್ಸಲ್ಲಿದೆ.
ಸರ್, ತಮ್ಮ ಮುಂದಾಳತ್ವದಲ್ಲಿ ಈಗ ಈ ವಾರ್ಡಲ್ಲಿ ತಾವು ಅಧ್ಯಕ್ಷರಾಗಿದ್ದೀರಲ್ವ, ಸೊ ಏನು ಹೇಳಲಿಕ್ಕೆ ಬಯಸ್ತೀರ?
ಒಟ್ಟಾರೆಯಾಗಿ ನಮ್ಮಲ್ಲಿ ಇಲ್ಲಿ ಉಲ್ಲಾಳಲ್ಲಿ ಸರಿಸುಮಾರು ಎಂಬತ್ತು ಸಾವಿರ ಓಟ್ಗಳಿದೆ. ಹಾಗಾಗಿ ಶೇಕಡವಾರು ನಮಗೆ ಹೆಚ್ಚಿನ ಅಂತರದಿಂದ ನಮ್ಮನ್ನು ಗೆಲ್ಲಿಸ್ತಾರೆ, ನಾವು ಕುಮಾರಿ ಶೋಭಾ ಕರಂದ್ಲಾಜೆ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಎಲ್ಲ ಕಡೆ ಹೋದಂಥ ಸಂದರ್ಭ ಉತ್ತಮ ಪ್ರಕ್ರಿಯೆ ಆಯ್ತಾ ಇದೆ. ಏನಿಲ್ಲ ಬಿಡಿ, ನೀವೇ ಗೆಲ್ತೀರಾ ಅಂತಕ್ಕಂಥದ್ದು ಆಶಾದಾಯಕವಾದಂಥ ಆ, ಒಂದು ಉತ್ತಮವಾದಂಥ ಸಲಹೆ ಸೂಚನೆಗಳನ್ನು ಸಾರ್ವಜನಿಕರು ಕೊಡ್ತಾ ಇದ್ದಾರೆ.
ಈಗ ಎಂಟು ಮ ವಿಧಾನಸಭಾ ಕ್ಷೇತ್ರ ಬರುತ್ತಲ್ವ, ಅದರಲ್ಲಿ ಎಮ್ ಎಲ್ ಎಸು ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ ಅಂತ?
ಎಮ್ ಎಲ್ ಎಗಳು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಅಭ್ಯರ್ಥಿಗಳು ಪ- ಪರ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲ, ಎಲ್ಲರೂ ಅದರಲ್ಲಿ ಹೋಗಿದ್ದಾರೆ.
ಅವ್ರು ಅವರೇ ಘೋಷಣೆ ಮಾಡಿದಲ್ಲ, ನಾನು ತಟಸ್ಥವಾಗಿರ್ತೀನಿ, ನಾನು ನನಗೆ ಯಾರು ನನಗೆ ನೋಡ್ಕೋತಾರೋ ಅವ್ರು ಮಾತ್ರ ಸಪೋರ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ. ಅವ್ರು ನೋಡ್ಕೋತಾರೋ ಯಾರು ಅಂತ ಅದು ಅವ್ರಿಗೆ ಗೊತ್ತು, ಯಾರು ನೋಡ್ಕೋತಾರೆ ಏನು ಅಂತ ಅವ್ರು ಮಾಡ್ತಾರೆ.
ನೋಡ್ಕೋತಾರೆ ಅಂದರೆ ಏನು? ಸರ್, ಕೊನೆಯದಾಗಿ ತಾವು ಮತದಾರ ಬಂಧುಗಳಿಗೆ ತಾವು ಅವ್ರಿಗೆ ಹೇಳಿ, ನೀವು ಅದು ಏನಂತ ಹೇಳ್ತೀರಾ ಸರ್ ಮತದಾರರಿಗೆ?
ಒಟ್ಟಾರೆಯಾಗಿ ನಾ ಮತದಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ದೇಶ ಸುಭಿಕ್ಷೆಯಾಗಿರಬೇಕು.
ತಾವು ಮತದಾರರಿಗೆ ಹೇಳಿ.
ಮುಂದಿನ ಪೀಳಿಗೆಯಲ್ಲಿ ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಈ ದೇಶದಲ್ಲಿ ಒಂದು ಉತ್ತಮವಾದಂಥ ವಾತಾವರಣದಲ್ಲಿ ಬದುಕಬೇಕು ಅಂದರೆ ನೀವು ಮೋದಿಜಿ ಮತ್ತು B J P N D A ಸರ್ಕಾರಕ್ಕೆ ನೀವು ಆಶೀರ್ವಾದ ಮಾಡಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನಾವೆಲ್ಲೋ ಒಂದು ಉತ್ತಮವಾಗಿ ನಾವು ಇಲ್ಲಿ ಬಾಳ್ವೆ ಮಾಡ್ಬೋದು ಅಂತಕ್ಕಂಥದ್ದು ನಾನು ಕೇಳ್ಕೊಳ್ತೇನೆ. ಹಾಗಾಗಿ ನೀವು ಈ ಬಾರಿ ಬಿ ಜೆ ಪಿಗೆ ನೀವು ಮತ ಮಾಡಿ. ಮತ ಮಾಡಿದಂಥ ಸಂದರ್ಭದಲ್ಲಿ, ಮತ ಹಾಕಿದ ನಂತರ ನಿಮಗೆ ಬೆಳವಣಿಗೆಗಳು ಈಗ ಹತ್ತು ವರ್ಷಗಳ ಕಾಲ ಏನೇನು ಆಗಿದೆ ದೇಶದಲ್ಲಿ ಉತ್ತಮವಾದಂಥ ಕೆಲಸ ಕಾರ್ಯಗಳು ಅಂತ ನಿಮ್ಗೆ ಗೊತ್ತಿದೆ. ಇನ್ನೂ ಹೆಚ್ಚೆಚ್ಚು ಏನೇನು ಕೆಲಸ ಕಾರ್ಯಗಳು ಆಗಬೇಕು ನಮ್ಮ ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಒಟ್ಟಾರೆ ಸಮಗ್ರವಾಗಿ ಮೋದಿಜಿಯವರು ಅಭಿವೃದ್ಧಿ ಮಾಡ್ತಾರೆ, ನೋಡಿದ್ದೀರ. ಮುಂದಿನ ದಿನಗಳಲ್ಲಿ ನಮ್ಮನ್ನು ಕೈ ಬಲಪಡಿಸೋದಾದರೆ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಆಗ್ತದೆ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮನ್ನು ನಂಬಿ, ಆ, ನಾವು ಸಮಗ್ರ ಅಭಿವೃದ್ಧಿ ಮಾಡ್ತೀವಿ. ನಮಸ್ಕಾರ.
ಸರ್, ಇದು ನಿಮ್ಮ ಇದರಲ್ಲಿ ಯಾರು ಈಗ ಜೆ ಡಿ ಎಸ್ ಲೀಡರ್ಸ್ ಯಾರು ಇನ್ವಾಲ್ವ್ಮೆಂಟ್ ಇಲ್ಲ ಕ್ಯಾಂಪೇನ್?
ಜೆ ಡಿ ಎಸ್ ಲೀಡ್ರು ಅವರು ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ ಎಲ್ಲ ಕಡೆ. ಇವಾಗ ತಾನೇ ಪೂಜೆ ಮುಗಿಸ್ಕೊಂಡು ಬಂದೆ. ಅವರು ಎಲ್ಲ ಕಡೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಈಗ ಟಿ ಎನ್ ನಮ್ಮ ಜೆ ಡಿ ಎಸ್ ಜವರೇಗೌಡರು ಅವರು ಪಾತ್ರ ಏನು?
ಜವರೇಗೌಡರು ಅವರು ಭಾಳ ನಮ್ಮ ಮೇಡಮ್ ಅವ್ರಿಗೆ ಭಾಳ ಸಪೋರ್ಟ್ ಆಗಿ ಅವ್ರ ಕಾರ್ಯಕರ್ತರಿಗೆ ಹೇಳಿ ಒಗ್ಗಟ್ಟಾಗಿ ಬರ್ತಾ ಇದ್ದಾರೆ, ಎಲ್ಲ ಜೊತೆಲೇ ಹೋಗ್ತಾ ಇದೆ.
Thank you.
Okay, ಏನಣ್ಣ?
ಕರೆಕ್ಟಾಗಿ.